ನಾನು ನಿಂತ್ರೆ ಅದು ಎತ್ತೋಗ್ಬಿಟ್ಲ, ಅದೇನು ಕತೆನ. ಅಯ್ಯ, ಮನೆ ನೋಡಿದ್ರೆ ಬೀಗ ಹಾಕೊಳ್ಳೆ.
ಯಾರು ಅಪ್ಪನ ಬಟ್ಟೆಗಳು ಕೂಡ ಹಾಕಂತೀರಿ ಹಿಂಗೆ ನಿಂತವನೆ ಚನ್ನಿಯವ್ರ ಮನೆ ಹತ್ರ? ಓ ತಾತ, ಯಾವೂರು ಯಾವೂರು ತಾತ?
ಇದೇ ಊರೇ, ಇದೇ ಊರೇ ಅಜ್ಜ, ನಮ್ದು ಇದೇ ಊರೇ. ನಮ್ಮಳೆ ಎತ್ತದ್ಲ ಮನೆ ಬೀಗ ಹಾಕದೆ.
ವಾ, ಚನ್ನಿಯವ್ರ ಮನೆಗೆ ಬಂದೇನು? ಇದೇನಿದು ಬಟ್ಟೆಗಳು ಕೂಡ ಕಿತ್ಕೊಂಡು ಕಳಿಸ್ಬಿಟ್ಟಿದ್ದಂಗೆ ಅವಳೆ. ಅಯ್ಯೋ, ಅವಳೊಬ್ಳು ಹೇಳು, ಅವಳು ಸರಿಯಿಲ್ಲ, ಅವಳ ಮಗಳು ಸರಿಯಿಲ್ಲ. ಬಟ್ಟೆಗಳು ಕೂಡ ಕಿತ್ಕೊಂಡು ಕಳ್ಸೋರು ಅಂತಂದ್ರೆ ಇನ್ನೆಂಥವ್ರು. ನಡಿ, ಬಟ್ಟೆಗಳು ಕೊಡ್ತೀನಿ ಅಕ್ಕಣಿಯ.
ಹ್ಞೂ ಬಾ, ಬೀಗ ಬೀಗ ತೆಗ್ಸು, ಬಟ್ಟೆಗಳು ಹಾಕೊಬೇಕು ನಾನು.
ಓ ನಡಿ ನಡಿ, ಒಳಕ್ ನಡಿ.
ಅಯ್ಯೋ ಬಾಮ್ಮ, ಬಟ್ಟೆಗಳು ಹಾಕೊಬೇಕು, ಚಳಿ.
ಅವ್ರ ಹಂಗೆ ನಡಿಯಪ್ಪ, ಜನ ಸರಿಯಿಲ್ಲ ಅವರು. ಆ ಮಗಳು ಸರಿಯಿಲ್ಲ, ಅಮ್ಮನೂ ಸರಿಯಿಲ್ಲ. ಇಷ್ಟರಿಂದ ಅವ್ರ ಅಮ್ಮನೇನೋ ಒಳ್ಳೆಯವಳು ಅನ್ಕೊಂಡಿದ್ನಿ, ಇವಾಗ ನೀನು ನೋಡಿದ್ಮೇಲೆ ತಿಳಿತಾ ಇದೆ ಮೈ ಮೇಲಿನ ಬಟ್ಟೆಗಳು ಕೂಡ ಬಿಡಲ್ಲ ಅಂತ. ಅಯ್ಯಪ್ಪ, ಅದೇನು ದಬ್ಬರ್ಸ್ ಹೆಂಗ್ಸ್ರಪ್ಪ ಅವರು. ಬೋಲಿಕಿಲಾಡಿಗಳು. ಈ ಅಪ್ಪನ ಯಾರೋ ಊರ್ಕ ಹೊಸಬ್ನಿದ್ದಂಗೆ ಅವನೇ. ಏನಕ್ಕೋ ಹೋಗಿತ್ತಾನೆ, ನೀರು ಕುಡಿಯೋಕೋ ಏನಕ್ಕೋ ಹೋಗಿತ್ತಾನೆ ಒಳಕ. ಬಟ್ಟೆಗಳು ಕಿತ್ಕೊಂಡು ಕಳ್ಸೋಳು ನೋಡು ಕಳ್ಮುಂಡಿಗಳು. ಕತ್ತಾಗ ಸೈನ್ ಬೇರೆ ಅದೇ.
ಲೇ ತುಟೋನೆ, ಈ ಅಪ್ಪನ ಎಲ್ಲೋ ನೋಡಿದ್ದೀನಲ್ಲ ನಾನು. ಮೋ, ನಂಗೂ ಹಂಗೆ ಅನ್ಸ್ತದಮ್ಮ.
ಓಹೋ, ಏನೇ ಅಂಬುಜಿ, ಆ ಇಷ್ಟು ದಿನಕ್ಕೆ ಊರಿಗೆ ಬರ್ತಾ ಇದೆಯಾ ಊಟದ ಮನೆಗೆ? ಚೆನ್ನಾಗಿದ್ದೀಯೇನೆ?
ಹ್ಞೂ ಚೆನ್ನಾಗಿದ್ದೀನಿ ಚಿಕ್ಕಮ್ಮ, ನೀನು ಚೆನ್ನಾಗಿದ್ದೀಯಾ?
ಅಯ್ಯೋ ಪಾಪ, ಇದ್ಯಾರೋ ಅಪ್ಪನ್ ಬಂದವನೇ, ಎಲ್ಲ ಚೆನ್ನಿಯವ್ರ ಮನೆಗೆ ಹೋಗವನೆ. ಏ ಬಟ್ಟೆಗಳು ಕಿತ್ಕೊಂಡು ಕಳ್ಸಿಬಿಟ್ಟವ್ರು ನೋಡು. ಅದಕ್ಕೆ ಕೇಳ್ತಾ ಇದ್ದೀನಿ ಯಾವೂರಪ್ಪ ಅಂತ. ನೋಡಮ್ಮ, ಹಿಂಗೆ ಬೇರೆ ಊರವ್ರು ಬಂದರೆ ಏನನ ಕೈಲ ಸಹಾಯ ಮಾಡಬೇಕು ಬಿಟ್ಟರೆ ಹಿಂಗೆಲ್ಲ ಮಾಡ್ಕೂಡ್ದು ನೋಡು. ಏನೋ ನೋಡಕ್ಕ ದೊಡ್ಡ ಮನೆಯವನಿದ್ದಂಗೆ ಅವನೇ, ಕತ್ತಾಗ ಸೈನದೇ. ಆ ಬಟ್ಟೆಗಳು ಕಿತ್ಕೊಂಡು ಕಳ್ಸೋರು ನೋಡಿ ಅಂಬುಜಿ, ಎಂಥ ಜನಗಳು ಇವರು. ಅಯ್ಯಯ್ಯ,
ಬಟ್ಟೆಗಳು ಕಿತ್ಕೊಂಡು ಕಳ್ಸವ್ರೆ. ಓ, ಆ ಅಜ್ಜಿ ಕಿವಿ ಕೇಳ್ಸಲ್ಲ, ನೀನು ಬಡ್ಕೊಂಡ್ರು ಅಷ್ಟೇ. ನಡಿ ಒಳಕ.
ನಡಪ್ಪ ಒಳಕ, ಬಟ್ಟೆಗಳು ಇಸ್ಕೊಡ್ತೀನಿ ನಡಿ. ಚೆನ್ನಿ, ಲೇ ಚೆನ್ನಮ್ಮ.
ಯಾರು? ಅತ್ಗೆ ಬಾತ್ಗೆ, ನಾನು ಅಂಬುಜಿ ಬಂದಿದ್ದೀನಿ. ಓ ಏನತ್ಗೆ, ಮೊಮ್ಮಗಳು ನೋಡ್ದಿ ಇರೋಕ್ಕಾಗಿಲ್ಲೇನೋ? ಇದ್ಯಾರೋ ಈ ಅಪ್ಪನ ಬಟ್ಟೆಗಳು ಹಾಕಂದಿರ ಬಂದಿಗೆ ನಿಂತವನೆ?
ಅಲ್ಲೇ ದಾರಿ ತಪ್ಪಿ ಯಾರನ ಬೇರೆ ಊರವರು ನಿಮ್ಮ ಮನೆಗೆ ಬಂದ್ರೆ ಏನು ಬಟ್ಟೆಗಳು ಕಿತ್ಕೊಂಡು ಕಳ್ಸೋದೆ? ಕೊಡೆ ಬಟ್ಟೆಗಳ ಅಪ್ಪನ್ಕ.
ಕಿವುಡ್ಗುಂಡೋದಂದ್ರೆ ರಾವಡಿ ಆಗೋಯ್ತಲ್ಲ ನಂಕ. ದಾರಿಗೆ ಹೋಗೋರ್ನೆಲ್ಲ ಮನೆ ಕರ್ಕೊಂಬತ್ತಾಳೆ ಇವಳು ಪಾಸ್ಕುಲ.
ಕೊಡೆ ಬಟ್ಟೆಗಳು, ಕೊಡೆ ಅಪ್ಪನ ಬಟ್ಟೆಗಳು.
ನಾನು ಅಪ್ಪನ ಎಲ್ಲೋ ನೋಡಿದ್ದೀನಿ ಚೆನ್ನಿ, ಎಲ್ಲೋ ನೋಡಿದ್ದೀನಿ, ಜ್ಞಾಪಕ ಬರ್ತಾ ಇಲ್ಲ. ಹಾಂ, ಓ ಸರಿ ಸರಿ ಸರಿ. ಈ ನಮ್ಮ ಶಿವನಲ್ಲ, ಅವ್ರ ಮಾವನಿ ಅಪ್ಪನು ಮರು ಜಾಸ್ತಿಲೇ ಈ ಅಪ್ಪನ್ಕ. ಲೇ ಎಲ್ಲೋ ಮರ್ತು ಬಿಟ್ಟು ಊರಿಗೆ ಬಂದ್ಬಿಟ್ಟಿದ್ದಂಗ ಅವ್ನ್ಲೇ ಪಾಪ. ಹೌದೇನತ್ತಿಗೆ, ಮರ್ತು ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟವನಂತೀಯ? ಉಲ್ಲೇ ಒಂದ್ಕಿತ ನಮ್ಮ ಮನೆಗೆ ಬಂದಿದ್ನು, ನಾವೆಲ್ಲ ಸೇರ್ಕೊಂಡು ಒಯ್ಯಕ್ ಹೋಗಿದ್ರೆ ಅಷ್ಟೊತ್ಕ ನಮ್ಮ ಯಜಮಾನ್ ಬನ್ನು. ಅಯ್ಯೋ ಒಳಗ ಆಚಾರ ಐತಿ, ಇಲ್ಲಿಗೆ ಏನಕ್ಕೆ ಬನ್ನು ಏನೋ. ಏನ್ ಬಿದ್ರೆ ಇಲ್ಲಿ ಗಂಟ ಬಂದಿದ್ರಿ? ಹಾ, ಏನಕ್ಕೆ ಬಂದಿರೋದು? ನಮ್ಮ ಮನೆಗೆ ನಾನು ಇದ್ದೀನಮ್ಮ, ಆಗ ನಾನು ಎಂಟ್ರಲ್ಲಿ ನಿಂತವಳು ನೋಡು. ಲೇ ಕಾಂತಿ, ಹೋಗೆ ಬಟ್ಟೆಗೆ ಎತ್ಕೊಂಬ ಹೋಗೆ. ಎಷ್ಟೊತ್ತು ನಿಂಕ ಹಂಗೆ ಇರೋದು ಈ ಸೆಳೆಗ?
ನೀನು ಹತ್ತು ಹೋಗು.
ಲೇ, ಬಟ್ಟೆಗ್ಲೀಸ್ಕೊಡಲೇ ಅಂಬುಜೆ, ಅಯ್ಯಪ್ಪನಿಗೆ ಬಟ್ಟೆಗ್ಲೀಸ್ಕೊಡೆ. ಇನ್ನ ನನ್ನ ಜೋಬ ಕಾಸು ಸಿತ್ತೇನೋ ಕಿತ್ಕೊಂಡ್ಲೇನೋ?
ಏನಮ್ಮ ಮಾಡೋದು ಐಕಿ ಇವ್ರ ಮುಂಡೆನಾ? ಎಂತಂತವ್ರಿಗೋ ಸಾವು ಬಂತು, ಇವಳಿಗೆ ಬರ್ಲಿಲ್ಲ ನಮ್ಮ ಸಾವು. ಇವಳು ಒಟ್ಟು ದೋಗ ನನ್ನ ಮಾನ ಮರ್ಯಾದೆ ಹರಾಜಾಗ್ತಾಳೆ ಮೂರ್ ಕಾಸ್ಕ. ಬೀಗ್ರೆ ಇಲ್ಲೇ ಇರ್ರಿ, ಇಲ್ಲೇ ಇರ್ರಿ, ನಾವು ಊರ್ಗ್ ಹೋಗ್ತೀರಿ, ಅವಾಗ ಕರ್ಕೊಂಡು ಹೋಗ್ತೀರಿ, ನಮ್ಮ ಜೊತೆಗೆ ಬರೀರಂತೆ. ಹ್ಞೂ, ನಾನು ಎಲ್ಗೂ ಬರಲ್ಲಮ್ಮ, ನಮ್ಮ ಮನೆಗೆ ನಾನು ಇರ್ತೀನಿ, ನಾನು ಎಲ್ಗೂ ಬರಲ್ಲ. ಯಾವ ನಿಮ್ದು? ಅದೇ ನಾನು ಬೀಗ ಬೀಗ ಅಂತ ಇದೀಯಾ? ಆ ನಾನೇ ನಿಮ್ಮ ಮನೆಗೆ ಹೆಣ್ಣು ಕೊಟ್ಟಿದ್ದೀನ ನಿಮ್ ಬೀಗ್ರಾಗಕ್ಕ? ಹೇಳಿ ಚೆನ್ನಾಗದಲ್ಲ. ಅಯ್ಯೋ, ಈ ಅಪ್ಪನ್ಗೆ ಎಷ್ಟು ಹೇಳಿದ್ರು ಅಷ್ಟೇ. ಲೇ ಚೆನ್ನಿ, ಏನ್ ಮಾಡ್ತಾಳೆ ಸರೋಜಿ? ಅವಳತ್ತಿ ಏನ್ ಮಲ್ಕೊಂಡವಳೆ? ಅಪ್ಪನ್ಗೆ ಏನೋ ಒಂದ್ ಹೇಳಿ ಇಲ್ಲಿ ಕುಳ್ಸೆ, ನಾವು ಊರ್ಕೊ ಹೋಗ್ತಾನೆ, ಹಾಗೆ ಜೊತೆ ಕರ್ಕೊಂಡು ಹೋಗ್ತೀರಿ. ಒಂದ್ ಸೈಕಲ್ ಹೆಂಗಮ್ಮ ಕೂತ್ಕೊಳ್ಳೋದು? ಅಯ್ಯೋ, ಎಲ್ಲ ನೋಡ್ಕೊಳ್ಳಿ, ಮುಂದಿನ ಊರ್ಗೆಲ್ಲ ಹೋಗ್ಬಿಟ್ಟಾನು, ಕರ್ಕೊಂಡೋಗತ್ತ ಅವ್ರ ಮನೆಗೆ ಬಿಡಿ ಅಂತೆ. ಅಲ್ಲಿ ತೋರ್ಸು ಬಾಕ್ಲು ಓದ್ತಾನ ಒಳಕ, ಇನ್ನೇನ್ ಮಾಡಕತ್ತದೆ? ಹಾ ಸರಿ ಬಿಡು. ಅದೇನ ಚೆನ್ನಿ ಮೈ ಮ್ಯಾಗ ಏನು ಓದ್ಕೊಂತೀರ ಹಂಗಿ ತೋತಾವಳೆ? ಅಮ್ಮ, ನನಗೆ ಸಾಕಾಗ್ಬಿಟ್ಟದಮ್ಮ ಇವಳ ಹತ್ರ ಹೇಗಿ ಹೇಗಿ ಹೇಗಿ. ಮಾ ಅದಕ್ಕೆ ಮುಂಚೆ ನಾನು ಉರ್ಕೋಬೇಕು, ನಾನು ಉರ್ಕೋಬೇಕು, ನಾನು ಉರ್ಕೋಬೇಕು, ಇದೇ ರಾಮಾಯಣ ತೆಗಿತಾವಳೆ. ಅದಕ್ಕೆ ನನ್ನ ಪ್ರಾಣ ತಿಂತಾವಳೆ. ಏನೋ ಇವಾಗ ನಿದ್ದೋತಾವಳೆ, ಹಂಗೆ ನೆಮ್ಮದಿಯಾಗಿದ್ದೀನಿ, ಎದ್ರೆ ನಾನು ಉರ್ಕೋಬೇಕು, ನಾನು ಉರ್ಕೋಬೇಕು. ಅದೇನಿಕ್ಕೊಳ್ಳ ಅದೇನೋ ಅಲ್ಲಿ. ಸರೋಜೆ, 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 ಲೇ ಎದ್ದೇಳೆ. ಅತ್ತೆ, ನಂಗೆ ತಿಳಿದತ್ತೆ ನೀವು ನಾನು ಕರ್ಕೊಂಡು ಹೋಗಿ ಬರ್ತೀರಿ ಅಂತ. ನಾನು ಇಲ್ದಿದ್ ಮನೆಗೆ ನೀವು ಇರ್ತೀರಾ ಒಂದ್ ಗಳಿಗೆನ? ಹಾ ನೋಡ್ರಾ, ಎಷ್ಟು ಬೇಗ ಬಂದ್ಬಿಟ್ರೆ? ಮಾತಾಡ್ತಾ ಇದ್ರೆ ಕಾಫಿ ಕೊಂಬತ್ತೀನಿ. ಅತ್ತೆ, ನಾನು ಬರ್ತೀನತ್ತೆ ಊರ್ಕ, ನಂಗೆ ಇಲ್ಲಿರಕ್ಕಾಗಲ್ಲ, ಬೇಜಾರು. ಹ್ಞೂ ಬರಿಯಂತೆ ಬರಿಯಂತೆ. ಏನ್ ಮಾಡ್ತೈತೆ? ಹಾ ತಿಂದ ಊಟ? ಹ್ಞೂ ತಿನ್ನತ್ತೆ. ಅತ್ತೆ, ನಂಗೆ ಇಲ್ಲಿರಕ್ಕೆ ಬೇಜಾರತ್ತೆ, ಏ ಮನೆ ಎಲ್ಲ ಬೇಕು ಅಂತದತ್ತೆ, ನನ್ ಕರ್ಕೊಂಡೋಗತ್ತೆ. ಹ್ಞೂ ಕರ್ಕೊಂಡೋಗ್ತೀನಿ. ಊರಿಂದ ಕಾಸು ಎತ್ಕೊಂಬಂದಿತ್ತಲ್ಲ, ಕೊಡಿತಾ ಕಾಸು? ಯಾವ ಕಾಸಮ್ಮ? ನಾನು ಯಾವ ಕಾಸು ಎತ್ಕೊಂಬಂದಿಲ್ಲ. ಯಾವ ಕಾಸು ಎತ್ಕೊಂಬರ್ಲಿ? ನಂಗೆ ಯಾರು ಕೊಟ್ಟವ್ರೆ ಕಾಸು? ಅಲ್ಲಿಂದ ಎತ್ಕೊಂಬರಕ? ಲೈ ನಡಿಯ, ನಡಿ ಹೋಗ ನಡಿ. ಅತ್ತೆ ನಾನು ಬರ್ತೀನತ್ತೆ, ನಾನು ಕರ್ಕೊಂಡೋಗುವ. ಫಸ್ಟು ಕಾಸು ಹೇಳು, ಆಮೇಲೆ ಕರ್ಕೊಂಡೋಗೋದು. ಎಲ್ಲ ಕಾಸು? ಹ್ಞೂ ಆ ಕಾಸು ನಾನು ಕೊಡಲ್ಲ, ನಂಗೆ ಬಾಣಂತನಕಂತ ಸಾವಿತ್ರಿ ಕೈ ಕೊಟ್ಟಿದ್ದು ಮಾವನು. ಹ್ಞೂ ನಾನು ಕೊಡಲ್ಲಮ್ಮ, ನಂಗೆ ಬೇಕಾ ಕಾಸು? ನಿನ್ನ ಹತ್ರ ಇಕ್ಕ, ನಾನು ಕಾಸನ್ನು ಕೇಳಿಲ್ಲ. ಬೇಕಾಗ್ತದೆ ಏನಕ್ಕನ ಕಾಸು ಎತ್ಕೊಂಬಂದ ನೀನು ಊರಿಂದ ಬರೋವಾಗ? ಹಾ ಹೇಳು. ಹ್ಞೂ ಎತ್ಕೊಂಬನ್ನಿ. ಸಾವಿತ್ರಿ ಸಿರ್ಗಿ ಕೆಳಗೆ ಇಕ್ಕಿದ್ಲ ಅವಳು ಪೆಟ್ಟಾಗ, ಬರೋತ್ ನಂಗೆ ನಾನು ಎತ್ಕೊಂಬನ್ನಿ. ನಂಗಂತ ಕೊಟ್ಟಿದ್ದು ಮಾವನು, ನೀನು ದೊಡ್ಡದಾಗ ಅವಳ ಕೈ ಕೊಟ್ಟಲ್ಲ ಯಜಮಾನ್ಕಿನ, ಅದಕ್ಕೆ ಮಾವನ ಅವಳ ಕೈ ಕೊಟ್ಟು ನಾನು ನೋಡಿದ್ ನೀನು ಕೊಟ್ಟಿದ್ದು, ಅದಕ್ಕೆ ನಾನು ಎತ್ಕೊಂಬನ್ನಿ ಬರೋವಾಗ. ಥು, ಏನ್ ತಿಂತೀಯ ಒಟ್ಟಿಗೆ ಲೇ? ಏನ ತಿಂತೀಯ ನೀನು ಒಟ್ಕ? ಅದೇ ಹಿಂಗಾಡ್ತಾ ಇದೆಯಾ? ಇನ್ನೆಂಗ್ ಆಡ್ತಾರೆ ಲೇ? ಲೇ ಸುಪ್ನಾತಿ, ಇನ್ನೆಂಗ್ ಆಡ್ತಾರೆ? ಯಾವತ್ತೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಿನ್ನಿಂದ ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಯ್ತಲ್ಲೇ. ನಾನು ನನ್ನ ಮಗನು ಮನೆ ಮಂದಿ ಹತ್ರ ತಲೆ ಎತ್ತಿ ತಿರ್ಗಂಗಿಲ್ಲಲ್ಲ ನಿನ್ನಿಂದ. ಏನಕ್ಕೆ ಎತ್ಕೊಂಬರ್ಬೇಕಾಗಿತ್ತು ಕಾಸು? ಹಾ ನಿಮ್ಮ ಮಾವನ ಹತ್ರ ಕೇಳ್ಬಿಟ್ಟು ಇಸ್ಕೊಂಬರೋದು ಕಲ್ತಾನ ಏನಕ್ಕೆ ಮಾಡಿದ್ ನೀನು? ನಾನೇನು ಕಲ್ತಾನ ಮಾಡಿಲ್ಲ ಅತ್ತೆ, ನಾನು ಕೊಟ್ಟಿತ್ತಲ್ಲ ಕಾಸು, ಅದು ನಾನು ಎತ್ಕೊಂಬನ್ನಿ. ಸರೋಜಿ, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆ ಸಾವಿತ್ರಿ ಪೇಟೆಗಿದ್ದಿದ್ದ ಕಾಸಿಗೆ ನೀನೇನಕ್ಕೆ ಮುಟ್ಟಕೋದೆ? ಏನಕ್ಕೆ ಮುಟ್ಟಕೋದೆ? ಇವಾಗ ಏನಾಯ್ತು ಅಂತ? ಹಾ ಇವಾಗ ನಾನು ಕಾಸು ಎತ್ಕೊಂಬಂದಿದ್ದಕ್ಕೆ ಮುಣ್ಕೋಬಿಡ್ತಾ? ಏನು ಇಲ್ದಿರ ಆಗ್ಬಿಡ್ತಾ? ಯಾಕೆ ಹಿಂಗೆ ಮಾತಾಡ್ತಾ ಇದ್ರಿ ಇಬ್ರು?
ಲೇ ಸಾವಿತ್ರಿ ಅವ್ರ ಅಪ್ಪನ ಕೊಟ್ಟವಳೆ ಅಂತ ಅನ್ಕೊಂಡು ಬೇಕಾದ ಮಾತುಗಳಾಡಿದ್ದೀನಿ ಅವಳನ್ನ. ಮನೆಗೆ ಇವಾಗ ಜಗಳನೇ ನಡೀತಾ ಇದೆ. ಸರೋಜಿ ದುಡ್ಡು ಎತ್ಕೊಂಡು ಹೋಗಿಲ್ಲ ಅಂತಂದ್ರೆ ಸಾವಿತ್ರಿನ ಮನೆಯಿಂದ ಆಚೆಗಾಕ್ತೀನಿ ಅಂತ ಹೇಳೋ ನಿಮ್ಮ ಮಾವನು. ಸರೋಜಿ ದುಡ್ಡು ಎತ್ಕೊಂಡು ಹೋಗೋಳು ಅಂತಂದ್ರೆ ನೀನು ನಿನ್ನ ಮಗನಿಬ್ರು ಮನೆಯಿಂದ ಆಚೆಗಿರ್ಬೇಕು ಅಂತ ಹೇಳೋನು. ಏನೇ ಮಾಡೋದು ಇವಾಗ? ಏನ್ ಮಾಡೋದು ಇವಾಗ? ಏನ್ ಮಾಡೋದಂತಂದ್ರೆ ಸರೋಜಿ ದುಡ್ಡೇ ಎತ್ಕೊಂಡು ಹೋಗಿಲ್ಲ ಅಂತ ಹೇಳ್ಬಿಡೋಗ್ರಿ, ಇನ್ನೇನ್ ಮಾಡ್ತೀರಿ? ನಿಮ್ಮ ಮಾವನ್ ತಾವಾಗೆ ತಿಳಿದ್ಬಿಟ್ಟದೆ, ಅವಳು ಅವಾಗ ಹೇಳೋಳೆ ದುಡ್ಡಿಲ್ಲ ಮಾವ ಅಂತ. ಇನ್ಯಾರು ಎತ್ಕೊಂಡೋಗಿಲ್ಲಮ್ಮ, ಸರೋಜಮ್ಮನೆ ಎತ್ಕೊಂಡೋಗಿರೋದು ಬಿಟ್ಟಾಕು ಅಂತ ಹೇಳೋನೆ. ನಿಮ್ಮ ಮಾವನೇ ಹೇಳಿತ್ತು ನಮ್ಕ, ನೀನ್ ಎತ್ಕೊಂಡೋಗಿದ್ಯಾ ಅಂತ. ಇದೇನು ಹಿಂಗೆ ಹೇಳ್ತಾ ಇದೆಯಾ? ನಾನು ದುಡ್ಡು ಎತ್ಕೊಂಡ್ಬಂದಿರೋದು ಮಾವನ್ ತಿಳಿದ್ಬಿಟ್ಟದ? ಎಂತ ಕೆಲಸ ಮಾಡ್ಬಿಟ್ಟೆ ಸರೋಜಿ, ಎಲ್ಲರ ಮುಂದೆ ತಲೆ ಬಗ್ಸಂಗ್ ಮಾಡ್ಬಿಟ್ಟಲ್ಲ ನಂಕ. ಹಾ, ಏನೇ ಮಾಡೋದು ಇವಾಗ? ನಾನು ನನ್ನ ಮಗನ ನಿನ್ನ ಪರ ಹೋರಾಟ ಮಾಡಿದ್ರಿ, ನೀನು ನೋಡಿದ್ರೆ ಈ ಕೆಲಸ ಕೊಟ್ಟೆ. ಎಲ್ಲನ ಹೋಗ್ಲಿ ಹೋಗಮ್ಮ, ಯಾತನ ದೂರ ಹೊರಟೋತೀರಿ. ನೀನು ಮಾಡೋ ಕೆಲ್ಸಕ್ಕ ನಾವೆಲ್ಲರ ಮುಂದೆ ತಲೆ ಬಗ್ಸ್ಬೇಕು. ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ತಲೆ ಮೇಲೆ ಮೆರೆಸ್ತೀನಿ ನಿನ್ನ. ನೀನು ನೋಡಿದ್ರೆ ಈ ಸಣ್ಣ ಕೆಲಸ ಮಾಡ್ತೀಯ, ಏನು ಮಾಡೋದು ಹೇಳು? ಏನಾಯ್ತತ್ಗೆ? ಏಕ ನಾನು ಆ ಸಾವಿತ್ರಿ ಕೈಕ ಮನೆ ಜವಾಬ್ದಾರಿ ಕೊಟ್ಟಿದ್ನಿ. ಅವಾಗ ನಮ್ಮ ಯಜಮಾನ್ ಏನೋ ದುಡ್ಡು ಕೊಟ್ಟನಂತೆ, ಮನ್ಯಾಗ ಬಾಣಂತೆ ಅವಳಮ್ಮ, ದುಡ್ಡಿರ್ಲಿ ನಿನ್ನ ಹತ್ರ ಅಂತ. ಅವಳು ಎತ್ಕೊಂಡೋಗಿ ಪೆಟ್ಟ ಇಕ್ಕೊಳ್ಳೆ, ಇವಳು ಬರೋವಾಗ ಒತ್ಕೊಂಬಂದವಳೆ ಆ ಕಾಸ್ನ. ಹ್ಞೂ, ನನ್ನ ಕೈ ಕೊಟ್ಲು ಕಾಸು, ನಾನು ಇಕ್ಕಿತೀನಿ ಬಿರುವಾಗ, ಬೇಕಾ ವಾಪಸ್ಸು? ಸರಿ ಆಯ್ತು ಬಿಡಮ್ಮ, ಸರಿ ಆಯ್ತು, ಒಳ್ಳೆ ಕೆಲಸ. ಮಗಳು ಕೊಟ್ಲು, ತಾಯಿ ಎತ್ತಿಕ್ಕಿದ್ಲು. ಅದೆಲ್ಲಿಂದ ಬಂತು ಏನು ಅಂತ ಕೇಳ್ಬೇಕು ತಾನೆ ನೀನು, ಎಲ್ಲಿಂದ ಬಂತೆ ಇಷ್ಟು ದುಡ್ಡು ಅಂತ? ಹಾ, ಇದೇನತ್ತಿಗೆ ನಿನ್ನ ಮಗಳಿಗೆ ವಾಣೆ ಕಳ್ಸಿರೋದು? ಕೇಳಿದ್ನಿ ನಾನು ಎಲ್ಲಿಂದ ಬಂತೆ ಅಂತ. ಎಲ್ಲಿಂದ ಬಂತಮ್ಮ ನೀನು, ಸುಮ್ಮನೆ ಇರೋ, ನಂಗೆ ಬಾಣಂತನಕ್ಕ ಕೊಟ್ಟಿರೋದು ಕಾಸು ಅಂತ ಅಂದ್ಲು. ಅದಕ್ಕೆ ನಾನು ಸುಮ್ಮನೆ ಆಗೋದೆ. ಅಲ್ಗೂ ಬೈದ್ನಿ, ಯಾಕೆ ನಮ್ಮ ಹತ್ರ ದುಡ್ಡಿಲ್ಲೇನೆ ಅಂತ. ಈ ದುಡ್ಡು ನಂಗೆ ಹಾಕು, ನಿನ್ ದುಡ್ಡಾಗ ಬಾಣಂತನ ಮಾಡು ಅಂತ ಹೇಳಿದ್ಲು. ಹಿಂಗೆ ಎತ್ಕೊಂಬಂದವಳಂತ ಯಾರು ಕೇಳಿದ್ವು? ಮುಗೀತ್ ಬಿಡಮ್ಮ, ಮುಗೀತು. ನನ್ಗಣ್ಣ ಹತ್ರ ನಾವು ಬದುಕಂಗಿದ್ದೀರಾ? ಬದುಕಂಗಿದ್ದೀರಾ ನಾವು? ಒಂಚೂರು ಏನೋ ತಪ್ಪು ಸಿಕ್ಕಿದ್ರೆ ಸಾಕು, ಕಾಯ್ತಾ ಇರ್ತಾನೆ, ಏನೋ ಸಿಗ್ತದೇನೋ ಸಿಗ್ತದೇನೋ ಅಂತ. ಇವಾಗ ನಾನು ನನ್ನ ಮಗನು ಬೀದಿ ಪಾಲೆ, ಬೀದಿಗೆ ಬಿದ್ದಿರ್ಬೇಕಿನ್ನ ಇವಳು ಮಾಡೋ ಕೆಲ್ಸಕ್ಕ. ಲೇ, ಇಷ್ಟಕ್ಕೂ ನೀನೇನ ಕಾರಣ, ನೀನೇ ಕಾರಣ. ಏನೋ ಮಾಡೋದು ಇವಾಗ? ಏನ್ ಮಾಡೋದ? ನಾನಂತೂ ಬರಲ್ಲಪ್ಪ, ಇಲ್ಲೇ ಇದ್ಬಿಡ್ತೀನಿ. ನೀನು ಹೋಗು, ಹೋಗು ನೀನು, ಇಲ್ಲ ನೀನು ಇಲ್ಲೇ ಇದ್ಬಿಡು. ಮಾವು ಬಾಮ ಹೋಗೋಣ, ಇಲ್ಲಿ ನಿದ್ದು ಬರಲ್ಲ ಅಷ್ಟೇ. ಆ ರಂಗನಾಯ್ಕಿ ರಾತ್ರಿ ಎಲ್ಲ ಎಗರ್ಲಾಡ್ತಾ ಇರ್ತಾಳೆ ತಕ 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 ಅಂತ ಕತ್ತಿ ಇಟ್ಕೊಂಡು. ನೀನು ಒಂದು ಗಳಿಗೆ ಇಲ್ಲಿರಲ್ಲ ಅಷ್ಟೇ. ಬಾ, ನಮ್ಮ ಮನೆ ಜಗ್ಲಿ ಮೇಲೆ ಮಲ್ಕೊಂಡು ಇದ್ದೋಗೋಣ. ಏನ್ ಮಾಡ್ತೀಯಾ ನೀನ್? ಇಂಥ ಸೊಸೆ ಪಡೆದಿರೋದಕ್ಕ, ನಾನಿನ್ನ ಇಂಥ ಎಂಟ್ರನ್ ಕಟ್ಕೊಂಡು ಇರೋದಕ್ಕ ಅನುಭವಿಸಬೇಕು. ಏನು ಮಾಡೋಕ್ಕಾಗಲ್ಲ, ನಡಿ ಹೋಗೋಣ ನಡಿ. ಲೇ, ಆ ಯಪ್ಪನ ಎತ್ತೋದ್ ನಮ್ಮ ಮರು ಕಾಯ್ಲೋನು ಅಯ್ಯ ಅಲ್ಲಿ ಕುಕ್ಕರ್ ಬಡ್ಕೊಂಡವನೆ. ಹೋಗಮ್ಮ. ಥೂ, ನಂಗಂತೂ ಮನ್ಸಿಗೆ ಬೆಲೆ ಬೇಜಾರ ಹೋಗೋದಮ್ಮ. ನಮ್ಮ ಸರೋಜಿಯಿಂದ ಏನೇ ನಿನ್ನ ಅನುಭವಿಸ್ಬೇಕು ನಾನು. ಆ ಸಾವಿತ್ರಿ ಮುಂದೆ ಇವಾಗ ತಲೆ ತಗ್ಸಂಗಾಯ್ತು. ಏನಕ್ಕೆ ಎತ್ಕೊಂಬರ್ಬೇಕಾಗಿತ್ತು ಇವಳು ಕಾಸ್ನ? ಎಂತ ಕೆಲಸ ಆಗೋಯ್ತು? ಲೇ ದೊಡ್ಡನೆ, ಆಲೋಚನೆ ಮಾಡ. ಲೇ, ನಿಮ್ಮ ಅಪ್ಪನ ನಮ್ಮನ್ನ ಮನೆಯಿಂದ ಆಚೆ ಹಾಕ್ತಾನಲೇ, ಏನೋ ಮಾಡೋದು? ಇಲ್ಲೇ ಇರೋನೇನಾ? ಅತ್ತೆ ಎತ್ತು ಹೋಗ್ಬೇಡ್ರಿ, ನೀವಿಬ್ರು ಇಲ್ಲೇ ಇರ್ರಿ, ಹೋಗ್ಬೇಡ್ರಿ ನೀವು. ಮಾವನ್ ಬಂದು ಕೂಗೋರ್ಕುನ ಇಲ್ಲೇ ಇದ್ಬಿಡ್ ನೀನು. ಹ್ಞೂನತ್ಗೆ ಇಲ್ಲೇ ಇರ್ರಿ, ಸುಮ್ಮನೆ ಯಾಕ ಮನ್ಯಾಗ ಜಗಳ ರಗ್ಲೆ? ಅಮ್ಮ, ನನ್ನ ಮಾತು ಕೇಳೋ, ಒಂದ್ ನಿಮಿಷ ಇಲ್ಲಿರಕ್ಕಾಗಲ್ಲ ನನ್ನ ಕೈಗ. ನಾನು ಓದ್ತೀನಿ ಊರ್ಕ, ಜಗ್ಲಿ ಮೇಗನ ಮಲ್ಕಂತೀನಿ. ಅಪ್ಪನ ಮನೆಯಿಂದ ಆಚೆ ಹಾಕಿದ್ರು ಪರವಾಗಿಲ್ಲ. ಅತ್ತೆ ಅತ್ತೆ ನೀನು ಹೋಗ್ಬೇಡ, ಇಲ್ಲೇ ಇರತ್ತೆ.
ಲೇ, ನಾನು ಎಲ್ಲಿ ಬರಿಲ್ಲ ಹೋಗಪ್ಪ, ನಿಮ್ಮ ಅಪ್ಪನ ಜಗಳ ಮಾಡ್ತಾನೆ. ನೀನು ಹೋಗು, ಆ ಅಪ್ಪನ ಕರ್ಕೊಂಡ ಹೋಗ್ ನೀನು. ಆ ಅಪ್ಪನ ಕರ್ಕೊಂಡಾಗ ಅವ್ರ ಮನೆ ಹತ್ರ ಬಿಟ್ಟು ಬಿಡು. ನಿನ್ನಿಷ್ಟ, ಏನೇನ ಮಾಡ್ಕೊಂಡು ನಾನು ಓದ್ತೀನಿ. ಅತ್ತೆ ಬಾತೆ, ಇಲ್ಲಿ ಕೂತ್ಕೊ ಬಾತೆ. ಅಯ್ಯೋ ಪಾಪಿ, ಅಂತ ಕೆಲಸ ಮಾಡ್ಬಿಟ್ಟೆ. ಆ ಅಯ್ಯ ಕೂತ್ಕತ್ತೆ ನೀನ, ಏನ್ ಪರವಾಗಿಲ್ಲ, ಮಾವನ್ ಬರ್ತಾನೆ, ಎತ್ತು ಹೋಗಲ್ಲ. ಏ ನೀನ್ ಕರ್ಕೊಂಡು ಹೋಗಿ ಬಂದೇ ಬರ್ತಾನೆ ನೋಡ್ತಾ, ನನ್ನ ಮಾತಿಗೆ ಗ್ಯಾರಂಟಿ ಇರ್ಬೇಕು. ಅಯ್ಯೋ ಪಾಪ, ತಣ್ಣಗಾದ್ಮೇಲೆ ಅಣ್ಣ ಬರ್ತಾನೆ, ನೀನ್ ಸುಮ್ಮನೆ ಇರು. ಅದೇನ್ ಕೆಟ್ಟ ಬುದ್ಧಿ ಕಲ್ಸಿದ್ಯ ಅದಕ್ಕೆ ನಿನ್ ಮಗಳ್ಕ ಕಲ್ತನ ಮಾಡ್ತಾರಾ? ಅಯ್ಯೋ ಒಟ್ಟುರ್ದೋಗ ಹೇಳಮ್ಮ, ನೋಡು ಅಲ್ಲಿಗೆ ಬಿಟ್ಕೊಂಡು ಕೂತಿರೋದು. ಅಯ್ಯೋ ಮುಚ್ಚಮ್ಮ ನಿನ್ನ ಅಲ್ಲುಗ್ ತಾಯಿ, ನಾನು ನೋಡ್ಲಾರೆ ಮುಚ್ಚು.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.